Munambam ಭೂಮಿ ವಕ್ಫ್ ಆಸ್ತಿಯಲ್ಲ, ಕೇರಳ ಹೈಕೋರ್ಟ್ ಮಹತ್ವದ ತೀರ್ಪು. ವಕ್ಫ್ ಮಂಡಳಿಯ ಕ್ರಮವು ಭೂಮಿಯನ್ನು ವಶಪಡಿಸಿಕೊಳ್ಳುವ ತಂತ್ರ, ನ್ಯಾಯಾಲಯ. ವಕ್ಫ್ ಮಂಡಳಿಯ ಏಕಪಕ್ಷೀಯ ನಡೆ ಖಂಡಿಸಿ ನ್ಯಾಯಾಂಗ ಆಯೋಗಕ್ಕೆ ಹಸಿರು ನಿಶಾನೆ. ಕೇರಳದ ಎರ್ನಾಕುಲಂನ ವಿವಾದಾತ್ಮಕ Munambam ಭೂ ವಿವಾದದಲ್ಲಿ ಕೇರಳ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ವಿವಾದಾತ್ಮಕ Munambam ಭೂ ವಿವಾದದ ಮಹತ್ವದ ತೀರ್ಪಿನಲ್ಲಿ ಹಿಂದಿನ ತೀರ್ಪನ್ನು ರದ್ದುಗೊಳಿಸಿರುವ ಕೇರಳ ಹೈಕೋರ್ಟ್ ವಿಭಾಗೀಯ ಪೀಠವು ಪ್ರಶ್ನಾರ್ಹ ಭೂಮಿಯನ್ನು ವಕ್ಫ್ ಆಸ್ತಿ ಎಂದು ವರ್ಗೀಕರಿಸಲಾಗದು ಎಂದು ಘೋಷಿಸಿದೆ. ರಾಜ್ಯ ಸರ್ಕಾರ ಸಲ್ಲಿಸಿದ ಮೇಲ್ಮನವಿಯನ್ನು ಆಲಿಸಿದ ವಿಭಾಗೀಯ ಪೀಠ 1950ರ ಪತ್ರದ ಅಡಿಯಲ್ಲಿ ಫಾರೂಕ್ ಕಾಲೇಜಿಗೆ ಈ ಭೂಮಿ ಸಂಪೂರ್ಣ ಕೊಡುಗೆಯಾಗಿ ನೀಡಲಾಗಿದೆ ಮತ್ತು ವಕ್ಫ್ ಕಾಯ್ದೆಯ ನಿಬಂಧನೆಗಳ ಅಡಿಯಲ್ಲಿ ಇದು ಬರುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದೆ. ಉತ್ತರ ಕೊಚ್ಚಿಯ Munambam ಪ್ರದೇಶದಲ್ಲಿ ಹೆಚ್ಚಾಗಿ ಮೀನುಗಾರ ಸಮುದಾಯವೇ ನೆಲೆಸಿರುವ 400 ಎಕರೆಗಳಿಗಿಂತ ಹೆಚ್ಚು ವ್ಯಾಪಿಸಿರುವ, ಆದರೆ ಸಮುದ್ರ ಕೊರೆತದಿಂದಾಗಿ ಸುಮಾರು 135 ಎಕರೆಗಳಿಗೆ ಇಳಿಸಲಾದ ವಿಸ್ತೀರ್ಣ ಹೊಂದಿರುವ ಭೂಮಿಯನ್ನು 1950ರಲ್ಲಿ ಸಿದ್ದಿಕ್ ಸೇಠ್ ಎಂಬ ವ್ಯಕ್ತಿ ಈ ಆಸ್ತಿಯನ್ನು ಫಾರೂಕ್ ಕಾಲೇಜಿಗೆ ಉಡುಗೊರೆಯಾಗಿ ನೀಡಿದ್ದರು. ಆ ಬಳಿಕ ಆ ಭೂಮಿಯನ್ನು ವಕ್ಫ್ ಮಂಡಳಿಯು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿ ಅಲ್ಲಿ ನೆಲೆಸಿರುವ ಮೀನುಗಾರರ ಕುಟುಂಬಗಳಿಗೆ ಸಂಕಷ್ಟವನ್ನು ತಂದೊಡ್ಡಿತು. ಹಾಗಾಗಿ ವಕ್ಫ್ ಮಂಡಳಿಯ ವಿರುದ್ಧ ಕಾನೂನು ಸಮರ ಆರಂಭಿಸಿದ ಮೀನುಗಾರರ ಕುಟುಂಬಗಳಿಗೆ ಕೆಲವು ಅಡೆತಡೆಗಳು ಎದುರಾಗಿದ್ದವು. ಈ ಹಿಂದೆ ಏಕಸದಸ್ಯ ಪೀಠವು ಭೂಮಿ ವಕ್ಫ್ ಆಸ್ತಿಯಾಗಿದ್ದು ವಕ್ಫ್ ಕಾಯ್ದೆಯಡಿಯಲ್ಲಿ ಮಾತ್ರ ಕಾರ್ಯವಿಧಾನಗಳನ್ನು ಕಡ್ಡಾಯಗೊಳಿಸುತ್ತದೆ ಎಂಬ ಅಭಿಪ್ರಾಯವನ್ನು ಹೊಂದಿತ್ತು. ಆದರೆ ಇದೀಗ ಕೇರಳ ಹೈಕೋರ್ಟ್ನ ವಿಭಾಗೀಯ ಪೀಠವು ಬಹುಮುಖ್ಯವಾಗಿ ಮೂಲಪತ್ರವು ಭೂಮಿಯನ್ನು ಹಿಂತಿರುಗಿಸುವ ಷರತ್ತನ್ನು ಒಳಗೊಂಡಿತ್ತು. ಇದು ವಕ್ಫ್ ಕಾನೂನಿನ ಅಡಿಯಲ್ಲಿ ಅದರ ಶಾಶ್ವತ ಸಮರ್ಪಣೆಯ ಸ್ಥಾನಮಾನವನ್ನು ಸ್ವಯಂಚಾಲಿತವಾಗಿ ರದ್ದುಗೊಳಿಸುತ್ತದೆ ಎಂಬುದನ್ನು ಗಮನಿಸಿ ಈ ಹಿಂದಿನ ಏಕಸದಸ್ಯ ಪೀಠದ ನಿಲುವನ್ನು ಸ್ಪಷ್ಟವಾಗಿ ತಿರಸ್ಕರಿಸಿ ಈ ವಿಷಯವನ್ನು ಪರಿಶೀಲಿಸಲು ನ್ಯಾಯಾಂಗ ಆಯೋಗದ ನೇಮಕವನ್ನು ರದ್ದುಗೊಳಿಸಿದ ಏಕಸದಸ್ಯ ಪೀಠದ ಆದೇಶವನ್ನು ಹೈಕೋರ್ಟ್ ರದ್ದು ಮಾಡಿದೆ. Munambam ಭೂಮಿ ದೇವರಿಗೆ ಶಾಶ್ವತವಾಗಿ ಸಮರ್ಪಿತವಾದ ಆಸ್ತಿಯಲ್ಲ ಎಂದು ನ್ಯಾಯಾಲಯ ತಿಳಿಸಿದೆ. ಸಿದ್ದಿಕ್ ಸೇಠ್ ಅವರು 1950ರಲ್ಲಿ ಫಾರೂಕ್ ಕಾಲೇಜು ಆಡಳಿತ ಮಂಡಳಿಗೆ ಈ ಭೂಮಿಯನ್ನು ವರ್ಗಾಯಿಸಿದ್ದರು. ಅದರ ಯಾವುದೇ ವರ್ಗಾವಣೆ ದಾಖಲೆಗಳಲ್ಲಿ ವಕ್ಫ್ ಆಸ್ತಿಯಾಗುವ ಉದ್ದೇಶ ಇರಲಿಲ್ಲ ಎಂದಿದೆ. ವಕ್ಫ್ ಮಂಡಳಿಯ ಏಕಪಕ್ಷೀಯ ನಡೆಯನ್ನು ಖಂಡಿಸಿದ ನ್ಯಾಯಾಲಯ Munambam ಭೂಮಿಯನ್ನ ವಕ್ಫ್ ಆಸ್ತಿ ಎಂದು ಘೋಷಿಸುವ ಕೇರಳ ವಕ್ಫ್ ಮಂಡಳಿಯ 2019ರ ನಿರ್ಧಾರವನ್ನು ಹೈಕೋರ್ಟ್ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿತು. ಈ ಕ್ರಮವು ಏಕಪಕ್ಷೀಯ ಮತ್ತು ಕಾನೂನು ಬಾಹಿರ ಎಂದು ಹೇಳಿದೆ. ವಕ್ಫ್ ಮಂಡಳಿಯ ಕ್ರಮವು ಭೂಮಿಯನ್ನು ವಶಪಡಿಸಿಕೊಳ್ಳುವ ತಂತ್ರ ಎಂದು ನ್ಯಾಯಾಲಯ ತಿಳಿಸಿದೆ. Munambam ನ್ಯಾಯಾಂಗ ಆಯೋಗವು ತನ್ನ ಕೆಲಸ ಮುಂದುವರಿಸಲು ನ್ಯಾಯಾಲಯ ಅನುಮತಿ ನೀಡಿದೆ. ರಾಜ್ಯ ಸರ್ಕಾರ ನೇಮಿಸಿದ ಆಯೋಗದಿಂದ ನ್ಯಾಯಮೂರ್ತಿ ಸಿಎನ್ ರಾಮಚಂದ್ರ ನಾಯರ್ ಅವರನ್ನು ತೆಗೆದುಹಾಕಿದ ಏಕಪೀಠದ ಹಿಂದಿನ ಆದೇಶವನ್ನು ವಿಭಾಗೀಯ ಪೀಠವು ರದ್ದುಗೊಳಿಸಿದೆ. ಆಯೋಗದ ಸಂಶೋಧನೆಗಳು ಮತ್ತು ಶಿಫಾರಸುಗಳನ್ನು ಜಾರಿಗೆ ತರಲು ರಾಜ್ಯ ಸರ್ಕಾರಕ್ಕೆ ಸ್ವಾತಂತ್ರ್ಯವಿದೆ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ.